ಹಗಲು ರಾತ್ರಿ ಸುಶಾನದವರ ಹೆಂಡರ ಮಕ್ಕಳ ಇಲ್ಲದ ಕಬರ. ಹಗಲು ರಾತ್ರಿ ಸುಶಾನದವರ ಹೆಂಡರ ಮಕ್ಕಳದಿಲ್ಲದ ಕಬರ. ಬಡತನ ಸಂಸಾರ ಅವರಿಗೆ ಗುಡಿಸಲ ಆಸರ. ಬಡತನ ಸಂಸಾರ ಅವರಿಗೆ ಗುಡಿಸಲ ಆಸರ. ತರಬೇಕ ಹೋಗಿ ಬೀಜ ಗೊಬ್ಬರ, ಸಾಲ ಕೊಡತಾನ ಇದ್ದ ಸೌಕರ. ನೋಡಿ ನಗತಾರ ರೈತನ ಕೀಳಾಗಿ ಕಾಣತಾರ. ನೋಡಿ ನಗತಾರ ರೈತನ ಕೀಳಾಗಿ ಕಾಣತಾರ. ಭಾರತದೊಳಗ ಬಾಳ ದುಡದಾರ ನಮ್ಮ ರೈತರ, ಕಷ್ಟ ಕೇಳೋರಿಲ್ಲ ಯಾರ. ಹಲೋ ಹಲೋ
ಅಣ್ಣ, ಒಂದ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡು. ಇನ್ನೊಂದ್ ಸ್ವಲ್ಪ.
ನಂಬಿದ ರೈತಾಗ ಮೋಸ ಮಾಡ್ಯಾರ, ರೈತನ ದುಡಿಮೆಯ ಹರದ ತಿಂತಾರ. ನಂಬಿದ ರೈತಾಗ ಮೋಸ ಮಾಡ್ಯಾರ, ರೈತನ ದುಡಿಮೆಯ ಹರದ ತಿಂತಾರ. ಕೇಳೋರಿಲ್ಲ ಯಾರ ರೈತನ ಕಣ್ಣಾಗ ಕಣ್ಣೀರ. ಕೇಳೋರಿಲ್ಲ ಯಾರ ರೈತನ ಕಣ್ಣಾಗ ಕಣ್ಣೀರ. ಮಳೆಯೂ ಆಗುದಿಲ್ಲ ಟೈಮ್ ಎಂತ ಎದುರ, ಹಾಕಿದ ಬೆಳೆಗಳು ಬರುವುದಿಲ್ಲ ಪೂರ. ರೈತನ ಹಣೆ ಬರಹ ಎಂದ ಆಗತಾನ ಸಾವುಕಾರ. ರೈತನ ಹಣೆ ಬರಹ ಜಗದಾಗ ಎಂದ ಸಾವುಕಾರ. ಭಾರತದೊಳಗ ಬಹಳ ದುಡಿದಾರ ನಮ್ಮ ರೈತರ, ಕಷ್ಟ ಕೇಳೋರಿಲ್ಲ ಯಾರ.
ಹಲೋ ಅಣ್ಣ, ಇನ್ನೊಂದ್ ಸ್ವಲ್ಪ ಬೇಸ್ ಜಾಸ್ತಿ ಮಾಡು, ಬೇಸ್. ಯಾಕೋ ಬೇಸ್ ಸರಿಯಾಗಿ ಬರಲ್ಲ.
ಹದ ಇದ್ದಾಗ ಓಡಿ ಬರುತ್ತಾರ, ದೇಶಕ್ಕ ಅನ್ನ ಹಾಕ್ತಾನಂತಾರ. ಹದ ಇದ್ದಾಗ ಓಡಿ ಬರುತ್ತಾರ, ದೇಶಕ್ಕ ಅನ್ನ ಹಾಕ್ತಾನಂತಾರ. ಬಾಳ ಹೊಗಳತಾರ, ಮಾತಾಡಿ ಮಳ್ಳ ಮಾಡತಾರ. ಬಾಳ ಹೊಗಳತಾರ, ಮಾತಾಡಿ ಮಳ್ಳ ಮಾಡತಾರ. ಪ್ರತಿಯೊಂದು ಸಾರಿ ಸುಳ್ಳ ಹೇಳ್ಯಾರ, ನಿಮ್ಮ ಜೋಡಿ ನಾವು ಇರತೀನಂದಾರ. ಎಂತ ಸರ್ಕಾರ ನಮ್ಮ ರೈತರದ ಧಿಕ್ಕಾರ, ಎಂತ ಸರ್ಕಾರ ನಮ್ಮ ರೈತರದ ಧಿಕ್ಕಾರ. ಭಾರತದೊಳಗ ಬಹಳ ದುಡದಾರ ನಮ್ಮ ರೈತರ, ಕಷ್ಟ ಕೇಳೋರಿಲ್ಲ ಯಾರ. ರೈತರ ಮ್ಯಾಲ ಇರಬೇಕು ನೆದರ, ಅಂದಾರ ಉಳಿತಾದ ನಿಮ್ಮ ಅಧಿಕಾರ. ರೈತರ ಮ್ಯಾಲ ಇರಬೇಕು ನೆದರ, ಅಂದಾರ ಉಳಿತಾದ ನಿಮ್ಮ ಅಧಿಕಾರ. ಒಂದು ಕೋಡ್ಯಾರ ರೈತರು ಒಂದಾಗಿ ನಿಂತಾರ, ಒಂದು ಕೋಡ್ಯಾರ ರೈತರು ಒಂದಾಗಿ ನಿಂತಾರ. ಯುವತನ ಬಿಡದಿಲ್ಲ ನಮ್ಮ ಉಸಿರ, ಹೋರಾಟ ಮಾಡೋಣ ಹಾಕಿ ಧಿಕ್ಕಾರ. ರಾಜ್ಯದ ಸರ್ಕಾರ ಕನ್ನ ಮುಚ್ಚಿ ಕುಂತಾರ, ನಮ್ಮ ರಾಜ್ಯದ ಸರ್ಕಾರ ಕನ್ನ ಮುಚ್ಚಿ ಕುಂತಾರ. ಭಾರತದೊಳಗ ಬಹಳ ದುಡಿದಾರ ನಮ್ಮ ರೈತರ, ಕಷ್ಟ ಕೇಳೋರಿಲ್ಲ ಯಾರ. ಬರ್ಲಿ, ಧನ್ಯವಾದಗಳು. ನಿಮ್ಮೆಲ್ಲರ ಒಂದು ಹೋರಾಟಕ್ಕ ಜಯ ಸಿಗಲಿ ಅಂತ ಕೇಳ್ಕೊಳ್ತೀವಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಹೇಳ್ತಬ್ರಿ ಅಣ್ಣ. ನಮ್ಮ ಗುರುಗಳ ಹೊರ ಕುರಿತು ಮತ್ತ ಚುನಾಪ ಗುರುಗಳ ಕುರಿತು ಒಂದು ಸಾಂಗ್ ಇಲ್ಲೇ ನಿತ್ತ. ಹಾ, ಏ ಒಂದ್ ಒಂದ್ ಯಾವ್ದಾರ ಒಂದ್ ಯಾವ್ದಾರ ಹಾಡ್ರಿ ಅಣ್ಣ, ಒಂದ್ ಯಾವ್ದಾರ ಹಾಡ್ರಿ.
ಅಣ್ಣ, ಈ ಒಂದು ಹೋರಾಟದೊಳಗ ಮುಂಚೂಣಿಯಾಗಿ ಬಹಳ ಜನ ಅನ್ನಾರದಿರಿ. ಇದರ ಒಂದು ನೇತೃತ್ವದೊಳಗ ಬಹಳ ಜನ ಹೆಗಲ ಮ್ಯಾಗ ಹೊತ್ಕೊಂಡು ಹೋರಾಟ ಮಾಡತ್ತೀರಿ. ಈ ಪ್ರತಿಭಟನೆ ವಿಜಯ ಪತಾಕೆ ಯಾವತ್ತು ಹಾರುತ್ತಲ್ಲ ಅವತ್ತು ಎಲ್ಲರ ಪರವಾಗಿ ಹಾಡ ಹಾಡುನು, ಅವತ್ತು ಎಲ್ಲರೂ ಹಾಡ ಹಾಡಿ ಕುಣಿದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ. ಇದು ಹೋರಾಟ ಮೊದಲ ವಿಜಯ ಆಗ್ಬೇಕ್ರೇನ. ಇದು ಯಾವತ್ತಾಗತ್ತ, ಅಲ್ಲಿ ಇವತ್ತಾಗತ್ತ, ನಾಳೆ ಆಗತ್ತ, ನಾಡ್ದಾಗತ್ತ. ನಮ್ಮ ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಅವ್ರು ಏನು ಕೇಳಾಕತ್ತಾರ ಅದು ಸಿಗುತ್ತನ ಹೋರಾಟ ಮಾಡೋಣ್ರಿ. ಗೆದ್ದ ಮ್ಯಾಗ ವಿಜಯೋತ್ಸವ ಆಚರಣೆ ಮಾಡೋಣ್ರಿ. ಅಣ್ಣ, ನನಗೆ ಒಂದ ಮಾತ್ರೇನ, ಈಗೆಲ್ಲ ಟ್ಯಾಕ್ಟ್ರಿ ಬಂದವು, ಕೆಬ್ಬಣದ ಕೂರಿಗೆ ಬಂದವು.
ಅಣ್ಣ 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 ಒಂದ್ ಸೆಕೆಂಡ್.
ಮೊದಲೆಲ್ಲ ಎತ್ತಿಲೆ ಬಿತ್ತಿದ್ರಿ. ಮೂರ್ ತಾಳಿನ ಒಂದು ಕೂರಿಗೆ ಇರ್ತಿತ್ತು. ನಾ ನಮ್ಮ ಕಾಕರ ಕೇಳ್ತಿದ್ದೆ, ಮೂರ್ ತಾಳಿ ಎದಕ್ಕದ ಅಂತ ಕೇಳಿದಾಗ ನಮ್ಮ ಕಾಕರ ಹೇಳ್ತಿದ್ರು, ಒಂದು ತಾಳು ನಾಡಿನ ಜನತೆಗೆ ಅನ್ನ ಹಾಕಿದ್ರ ಒಂದು ತಾಳು ರೈತನ ಮಣಿತ ಮಣಿತನಕ್ಕೆ ಅನ್ನ ಹಾಕತ್ತಂತ. ಇನ್ನೊಂದು ತಾಳು ಏನಿರುತ್ತಲ್ರಿ, ಭೂಮಿ ಮ್ಯಾಗ ಬದುಕಿರ್ತಕ್ಕಂತ ಸಕಲ ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕತ್ತಂತ. ಈ ಮೂರ್ ತಾಳಿಗಿರುವಷ್ಟು ತಾಕತ್ತು ನಮ್ಮ ರೈತರಿಗೆ ಬಿಟ್ರೆ ಭೂಮಿ ಮ್ಯಾಗ ಯಾರಿಗೂ ಇಲ್ರಿ ನಮ್ಮ ಮತ್ತ. ಅದಕ್ಕ ದಯವಿಟ್ಟು ನಾವು ಹೋರಾಟಕ್ಕ ನಿಮಗೆ ಬೆಂಬಲವಾಗಿರ್ತೀವಿ. ಹಲವಾರು ಕಲಾವಿದರು ಈ ಪ್ರತಿಭಟನೆ ಒಳಗೆ ಭಾಗಿಯಾಗ್ತಾರ. ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತ ಅಲ್ಲಿವರೆಗೂ ನಮ್ಮ ಸಪೋರ್ಟ್ ನಿಮಗಿರುತ್ತ. ರೈತರ ತಾಕತ್ ಏನ್ ಅನ್ನೋದು ಆಲ್ರೆಡಿ ಗೊತ್ತಾಗ್ಯಾವ್ರಿ, ಇನ್ನೂ ಗೊತ್ತಾಗತ್ತ. ಯಾಕಂದ್ರ ಹಳ್ಳಿ ಹಳ್ಳಿ ಒಳಗ ರೈತ ಗುಡುಗಿಂದಂದ್ರೆ ಇಡೀ ದಿಲ್ಲಿ ತನನು ಅಳಿಗಾಡತ್ತೆ ಎಲ್ಲಾ ಕಡೆ. ಅದಕ್ಕೆ ಅಷ್ಟ ತಾಕತ್ ನಮ್ಮ ರೈತರಿಗೆ ಐತಿ. ನಾವು ಕೋಟಿ ಕೇಳಕತ್ತಿಲ್ಲ, ಲಕ್ಷ ಇಲ್ಲ, ಕೇಳುದ ಎರಡ್ ರೂಪಾಯಿ ರೀ. ನಮ್ಮ ರೈತರಿಗೆ ದೊಡ್ಡ ಕನಸು ಏನಿರಲ್ರಿ ಅಣ್ಣ. ಆದ್ರೆ ನನ್ನೊಂದು ಪ್ರಶ್ನೆ ಐತ್ರಿ ಅಣ್ಣ, ನಮ್ಮ ಕಡೆ ಕಬ್ಬು ಬೆಳೆಯಂಗಿಲ್ಲ ಮತ್ತ. ಯಾಕಂದ್ರೆ ನಮ್ದು ಬರಪೀಡಿತ ಪ್ರದೇಶ, ನಾವೆಲ್ಲ ಮಳೆಯ ಆಶ್ರಿತ ಜೀವನ ಮಾಡೋರು. ಒಂದ್ ಎರಡ್ ಮೂರ್ ವರ್ಷ ಕಬ್ಬು ಬಿಟ್ಟು ಬಿಡೋಣ ಕಾಕ, ಬರೇ ಜ್ವಾಳ ಸೋಯಾಬೀನು ಸುರಪಾನ ಬೆಳೆಯೋಣ ಹೆಂಗಾಗತ್ತ? ಅಲ್ ನನ್ನ ವೈಯಕ್ತಿಕ ವಿಚಾರ, ಹೌದಿಲ್ರಿ? ಆದ್ರೆ ಇದು ಎಲ್ಲ ಕಬ್ಬು ಬೆಳೆದು ಬಿಡ್ಬೇಕಂದ್ರ ನಮ್ಮ ಎಲ್ಲಾ ರೈತರು ನೀವು ಒಗ್ಗಟ್ಟಾಗಬೇಕು, ಎಲ್ಲ ಒಂದ ತಾಯಿ ಮಕ್ಕಳಂಗ ನೀವು ಹೋರಾಟಕ್ಕೆ ಸಪೋರ್ಟ್ ಮಾಡ್ಬೇಕು. ಅಂದಾಗ ಈ ಹೋರಾಟಕ್ಕೆ ಒಂದು ಆ ಸ್ಫೂರ್ತಿ ಬರುತ್ತೆ, ಒಂದು ಕೀರ್ತಿ ಸಿಗುತ್ತ. ನಿಮ್ಗೆ ಏನ ಇದ್ರು ಕೂಡ ಬಹಳ ದೂರದಿಂದ ಬಂದು ನಾವು ಹೋರಾಟಗಾರರೆಲ್ಲನ ಕಲಾವಿದರು, ಕಲಾವಿದನ್ನ ಹೊರತುಪಡಿಸಿ ನಾನು ಒಬ್ಬ ರೈತನ ಮಗ. ನಮ್ಮದು ಎರಡ್ ಎಕರೆ ಹೊಲದಾಗ ಜೀವನ ಮಾಡಿ ಜೀವನ ಕಳ್ಯಾಕತ್ತೀವಂದ್ರ ಎಲ್ಲಾರು ನೌಕರಿನ ಮಾಡೋದು ಬ್ಯಾಡ್ರಿ. ನಾ ಹೇಳ್ತಿರ್ತೀನಿ, ಕಲತಾವಂಗ ಒಂದ ದಾರಿ, ಕಲತಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ.
ಹಿರಿಯರು ಹೇಳಿದ್ ಯಾವತ್ತೂ ಸುಳ್ಳಾಗಲ್ರಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಕಾಕ, ನೀವು ದೊಡ್ಡ ಮನಸ್ಸು ಮಾಡಿ ಒತ್ತಿ ಬೆಳೆದು ಬಿಟ್ರಿ ಅಂದ್ರ ನಾವೇನ್ ಇವತ್ತ ಹಾಕೊಂಡ್ ಅಡ್ಡಾಡತ್ತೀವಲ್ಲ ಅರಿವಿ, ದೊಡ್ಡ ದೊಡ್ಡ ಕಾರ್ ನಮ್ಮ ಅದಾವಲ್ಲ, ನಾಳೆ ನಾವೆಲ್ಲ ಹೊಟ್ಟಿಗೆ ಮಣ್ಣು ತಿನ್ಬೇಕಾಕೈತಿ. ಅದಕ್ಕ ರೈತರಿಗೆ ನೋಡ್ರಿ, ಸಾಲ ಅಲ್ಲಿ ಸಮುದಾಯ ಅಲ್ಲಿ ಎಟ್ಟ ಸಾಲ ಆದ್ರೂ ಇವತ್ತೇ ನೋಡ್ರಿ ನಮ್ಮ ರೈತರು ಇನ್ನೂ ಸಾಲಗಾರ ಆಗೇ ಅದಾರ. ಸಾವುಕಾರ ಆಗೋದು ಯಾವಾಗ ಮತ್ ನಾವು ಅಲ್ಲಿ ನಾವು ಸಾವುಕಾರ ಆಗೋದು ಯಾವಾಗ? ನಮ್ ನಮ್ಮ ಮಕ್ಳು ದೊಡ್ಡ ದೊಡ್ಡ ಇಂಜಿನಿಯರ್ ಆಗಿ ದೊಡ್ಡ ದೊಡ್ಡ ಕಾರ್ನಾಗ ಅಡ್ಡಾಡೋದು ಯಾವಾಗ? ಹೌದಿಲ್ರಿ? ಹೆಚ್ಚಿಗೆ ಬಿಲ್ ಬೇಡಣ, ಬದುಕಾಕ ದಾರಿ ಮಾಡಿ ಕೊಡ್ರಿ ಅಂತ ಕೇಳಾಕತ್ತೀವಿ ನಾವು. ಈಗ ಒಂದ್ ರೂಪಾಯಿ ಐತಲ್ಲ, ಎರಡ್ ರೂಪಾಯಿ ಕೊಡ್ರಿ. ಎರಡ್ ತಾಸು ನಿದ್ದೆ ಮಾಡೋ ರೈತ ಒಂದ್ ರೂಪಾಯಿ ಹೆಚ್ಚು ಕೊಟ್ರೆ ಒಂದ್ ನಾಲ್ಕು ತಾಸು ಮಕ್ಕೋತಾನ ಅವನು. ಅದಕ್ಕ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ, ಕಲಾವಿದರ ಪರವಾಗಿ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ನಮ್ಮ ರೈತರಿಗೆ ಕಬ್ಬಿನ ಬೆಂಬಲ ಬೆಲೆಗೆ ಸರಿಯಾಗಿ ಬೆಲೆ ಕೊಡ್ರಿ. ಭೂಮಿ ಮ್ಯಾಗ ಎರಡು ಆಸ್ತಿ, ಒಂದು ಗಡಿ ಕಾಯುವಂತ ನಮ್ಮ ಯೋಧರಾದ್ರೆ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡು ಕಣ್ಣು ನಮಗಿದ್ದಂಗ, ಒಂದು ರೈತರು ಒಂದು ಯೋಧರು. ಅದಕ್ಕೆ ಹೇಳ್ತಾರ ಜೈ ಜವಾನ್, ಇದ ಮಂತ್ರ ಘೋಷ ರೀ. ಅದಕ್ಕ ನಿಮ್ಮ ಹೋರಾಟಕ್ಕ ಬೆಂಬಲ ನಮ್ಮದು ಇರುತ್ತ. ಬಹಳ ಪ್ರೀತಿ ಎಲ್ರಿಗೂ ನಮ್ಮ ಮ್ಯಾಗಿರ್ಲಿ, ಕಲಾವಿದರ ಮ್ಯಾಗ. ಮತ್ತೊಮ್ಮೆ ಈ ಪ್ರತಿಭಟನೆ ಎಲ್ಲಿ ತನ ಇರುತ್ತೆ ಅಲ್ಲಿ ತನ ನಾವು ಬರ್ತೀವಿ ಅನ್ನೋ ಲಾಸ್ಟ್ ಯಾವತ್ತ ನಮ್ಮ ರೈತರಿಗೆ ಸರಿಯಾದ ಬೆಂಬಲ ಸಿಗುತ್ತಾ ಅವತ್ತು ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅವತ್ತು ವಿಜಯ ಆಚರಣೆ ಮಾಡೋಣ. ಆ ಕಕ್ಕ ಫುಲ್ ಡಿಜೆ ಅವತ್ತ. ಈಗ ಡಿಜೆ ಇಲ್ಲ, ಈಗ ಮೊದಲು ಗೆಲ್ಬೇಕ ನೀವು. ಎಷ್ಟು ಅಗ್ನಿ ಪರೀಕ್ಷೆ ಆಗತ್ತ ಅಲ್ಲೇನ. ನಮ್ಮ ಕಲಾವಿದ್ರ ಏನು ಸಪೋರ್ಟ್ ಬೇಕು, ನಾವು ನಿಮ್ಗ ಬೆಂಬಲ ಆಗಿರ್ತೀವಿ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ, ಈ ಒಂದು ಹೋರಾಟದಲ್ಲಿ ಬಹಳ ದೂರ ದೂರಿಂದಾನು ಬಂದಿರಿ. ಇಲ್ಲೆಲ್ಲಾನು ನೋಡ್ರಿ, ಕೊಡುಗೈ ದಾನಿಗಳು ಎಟ್ಟದಾರ ಅಂದ್ರೆ ಊಟದ ವ್ಯವಸ್ಥೆ ಏನು ಬೇಕಲ್ರಿ, ಕೇಳೋಕೇನ ಪೂರ್ವ ಎಲ್ಲ ಮಾಡಿ. ಯಾಕ್ರಿ ಅವ್ರಿಗೆ ಗೊತ್ತೈತಿ, ವ್ಯಾಪಾರಸ್ಥರಿಗೆ ಗೊತ್ತೈತಿ, ಭೂಮಿ ಮ್ಯಾಗ ನಾವು ಬದುಕಾಕತ್ತೀವಿ ಅಂದ್ರೆ ನೀವು ಬೆಳೆದ್ ಹಾಕಿದಿಲ್ಲ ನಾವು ತಿಂದು ಬದುಕಾಕತ್ತೀವಿ ವಿನಃ ನಾವ ಬೆಳೆದ್ ನಾವು ತಿಂದು ಬದುಕಾಕತ್ತಿಲ್ಲ. ಅದಕ್ಕ ಈ ದೇಶದ ಬೆನ್ನೆಲುಬು ರೈತರ ಅಂತ ಹೇಳ್ತಾರ. ನಿಮ್ಮ ಈ ಒಂದು ಹೋರಾಟಕ್ಕ ನಮ್ಮ ಬೆಂಬಲ ಸದಾ ಇರುತ್ತೆ ಕಾಕ. ಯಾವಾಗಿದ್ರು ಹೇಳ್ರಿ, ಬೇಕಾದಟ್ಟು ಮುನ್ನೂರಲ್ಲ ನಾಲ್ಕುನೂರು ಕಿಲೋಮೀಟರ್ ದೂರ ಇರ್ಲಿ, ನಾವ್ ಬಂದು ಗುರ್ಲಾಪುರ ಕ್ರಾಸಿಗೆ ನಿಲ್ತೀವಿ. ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಾವು ಇರ್ತೀವಿ. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ. ಧನ್ಯವಾದಗಳು.
ಅಣ್ಣ ಅಣ್ಣ ಒಂದ್ ಒಂದು ಸಾಂಗ್
ಯಾವತ್ತು ರೈತರೊಂದಿಗೆ ಇರ್ತುವಂತ ಮೈಲಾರಿ music mailari ಇವತ್ತ ರೈತರ ಪರವಾಗಿದಾರೋ.
ಸಾಂಗ್ ರೀ. ಇಟ್ ಮಂದಿ
ಇವತ್ತ ನಾಲ್ಕು ದಿವಸದ ಹೋರಾಟ,
ಜನಪದ ಒಂದ್ ಜನಪದ ಸುಂಡೆ. ಹಾ, ಒಂದ್ ಒಂದ್
ಇವತ್ತಿನ ನಾಲ್ಕು ದಿವಸದ ಹೋರಾಟ. ಯಾರ ಕಲಾವಿದರ ಬರ್ತಾರೋ ಇಲ್ಲ ನಮಗ್ ಗೊತ್ತಿರಕ್ಕಿಲ್ಲ. ಆದ್ರೆ music mailari ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ರೈತರ ಪರವಾಗಿ ಮಾಡ್ತಕ್ಕಂತ ವ್ಯಕ್ತಿ ಬಂದೇ ಬರ್ತಾರೆ ನಮಗೆ ವಿಶ್ವಾಸ ಇತ್ತು. ಆದ್ರೆ ಕೊನೆ ದಿನ ಇವತ್ತ ನಾಲ್ಕನೇ ದಿವಸ ಆದ್ರೂ ಬಂದು ಹೋದ್ರಲ್ಲ, ಅದು ರೈತರ ಅವರ ಮೇಲೆ ರೈತರ ಇರುವಂತ ಪ್ರೀತಿ ಕಾಳಜಿ ಅಲ್ಲಿಂದ ಇಲ್ಲಿವರೆಗೆ ಬಂದಿದಾರ. ಅವ್ರಿಗೆ ನಮ್ಮ ಎಲ್ಲ ರೈತರ ಪರವಾಗಿ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಎಲ್ಲ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ತಮ್ಮಲ್ಲಿ ವಿನಂತಿ.
ಅಣ್ಣ, ಒಂದ್ ಜನಪದ ಸಾಂಗ್ ಹಾಡಿದಮ್ಮ ನಮ್ಮ ನಮ್ಮ ಹೇಗೆ ಸಾಥ್.
ಅಣ್ಣ, ನಾ ಹೇಳೋದು ಕೇಳ್ರಿ, ಇದು ಹೋರಾಟದ ರೀ. ಈಗ ಬ್ಯಾಡ್ರಿ, ಇನ್ನೊಂದು ನುಡಿ ಹಾಡ್ತೀನಿ ಕೇಳ್ರಿ. ಯಾರಪ್ಪಂದ ಏನೈತಿ, ಬೆಳಗಾವಿ ನಮ್ಮದೈತಿ. ಈಗ ಒಂದ ಹೇಳ್ಬಿಡ್ತೀನಿ ಕಾಕ, ರೈತರ ಈ ಗೋಳ ಜಗದಾಗ ಕೇಳವರು ಯಾರ, ರೈತರ ಈ ಗೋಳ ಜಗದಾಗ ಕೇಳವರು ಯಾರ, ಬಿತ್ತಿದ ಬೆಳೆಗೆ ಬೆಲೆ ಇಲ್ಲ, ಸರಿಯಾಗಿ ಮಳೆಯೂ ಆಗಲಿಲ್ಲ, ಸಾಲ ಸೋಲ ಮಾಡ್ಯನಲ್ಲ, ಬೀಜ ಗೊಬ್ಬರ ತಂದನಲ್ಲ, ಬಿತ್ತಿ ಮನೆಗೆ ಬಂದನಲ್ಲ, ಸರಿಯಾಗಿ ಮಳೆಯೂ ಬರಲಿಲ್ಲ, ಸಾಲಕ ಬಡ್ಡಿ ಆಗಿತ್ತಲ್ಲ, ರೈತನ ಉಸಿರು ನಿಂತಿತ್ತಲ್ಲ, ಮಕ್ಕಳು ಬಿದ್ದಾಳತವಲ್ಲ, ಗೋಳ ಕೇಳವರ್ಯಾರಿಲ್ಲ, ರೈತನ ಗೋಳ ಕೇಳವರಿಲ್ಲ, ರೈತನ ಈ ಗೋಳ ಜಗದಾಗ ಕೇಳವರು ಯಾರ, ರೈತನ ಈ ಗೋಳ ಜಗದಾಗ ಕೇಳವರು ಯಾರ. ಧನ್ಯವಾದಗಳು, ಧನ್ಯವಾದಗಳು.
ಜೋರಾಗಿ ಚಪ್ಪಾಳೆ.